Hi friends, good morning, welcome back to Ramya Loka YouTube channel. ಇವತ್ತು ಬೆಳಗ್ಗೆನೆ ಬನ್ನಿಕುಪ್ಪೆ ತೋಟದ ಮನೆಗೆ ಬಂದಿದ್ದೀವಿ, ಅತ್ತೆ ಮನೆ. ಬೆಳಗ್ಗೆ ಎಲ್ಲ ಮಧ್ಯಾಹ್ನನೇ ಆಗೋಯಿತು, ಲೇಟ್ ಆಗೋಯಿತು ಬಂದಿದ್ದು. ಇವತ್ತು ತೋಟ ಪೂರ್ತಿ ರೌಂಡ್ಸ್, ಸಂಜೆವರೆಗೂ ಟೈಮ್ ಪಾಸ್ ಮಾಡಿಕೊಂಡು
ಚಿಕನ್ ಸಾರು ಮುದ್ದೆ ತಿನ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೆ
ರೌಂಡ್ಸ್
ಸುತ್ತಾಡೋಣ ಅಂತ ಬಂದು
ಸುತ್ತಾಡ್ಕೊಂಡು ಸಂಜೆ ಮೇಲೆ ವಾಪಸ್ ಊರಿಗೆ
ಹೋಗ್ಬೇಕು.
ಅಲ್ಲಿವರೆಗೂ ಎಲ್ಲ ಟೈಮ್ ಪಾಸ್.
ಅದಾದಮೇಲೆ ನಮ್ಮ ತೋಟದಲ್ಲಿ ಭತ್ತ ಎಲ್ಲ ಹಾಕಿದ್ದಾರಲ್ಲ, ಸೊ ಅದು ಒಳಗಡೆ ಹೆಂಗಿರುತ್ತೆ ಅಕ್ಕಿ ಆಗೋಕ್ಕಿಂತ ಮುಂಚೆ, ಭತ್ತ ಎಲ್ಲ ಒಣಗೋಗೋಕ್ಕಿಂತ ಮುಂಚೆ ಹಸಿ ಇದ್ದಾಗ ಒಳಗಡೆ ಅಕ್ಕಿ ಯಾವ ಥರ ಇರುತ್ತೆ ನೋಡೋಣ ಅಂತ ಅಂದ್ಕೊಂಡು ತಗೊಬಂದು ಅದ್ರ ಒಳಗಡೆ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ಓಪನ್ ಮಾಡಿ ನೋಡ್ತಾಯಿದ್ದೋ. ನಮ್ಮ ಅಪ್ಪ ಅಮ್ಮ ಮೊದಲೆಲ್ಲ ಭತ್ತ ಎಲ್ಲ ಜಾಸ್ತಿ ಬೆಳೀತಿದ್ರಂತೆ. ಬಟ್ ನಮಗೆ ಬುದ್ಧಿ ಬಂದಮೇಲೆ ಇವ್ರು ಬೆಳೆದಿರೋದು ಯಾವತ್ತೂ ನೋಡಿಲ್ಲ. ನಮಗೆ ಇದ್ರ ಬಗ್ಗೆ ಅಷ್ಟಾಗಿ ಐಡಿಯಾ ಇರಲಿಲ್ಲ. ಅದಕ್ಕೆ ತಂದು ಓಪನ್ ಮಾಡಿ ಒಳಗಡೆ ಹಸಿ ಇದ್ದಾಗಲೂ ಅದೇ ಥರ ಅಕ್ಕಿ ಥರ ಗಟ್ಟಿ ಇರುತ್ತಾ ಇಲ್ವಾ ಅಂತ ಓಪನ್ ಮಾಡಿ ನೋಡ್ತಾಯಿದ್ದೋ. ಆದರೆ ಅದನ್ನು ಓಪನ್ ಮಾಡ್ತಿದ್ದಂಗೆ ಎಲ್ಲ ಪುಡಿ ಪುಡಿಯಾಗಿ ಹೋಗ್ತಿತ್ತು. ನಮ್ಮಮ್ಮ ನಮ್ಮನ್ನು ನೋಡಿದ್ರೆ ನಮ್ಮನ್ನು ಹಂಗೆ ಪುಡಿ ಪುಡಿ ಮಾಡಿಬಿಡ್ತಿತ್ತು. ನೆಕ್ಸ್ಟ್ ಅಲ್ಲಿ ಜಾಸ್ತಿ ಹೊತ್ತಿದ್ರೆ ಸುಮ್ಮನೆ ಅಮ್ಮ ಬಂದರೆ ಬೈತಾರೆ, ಅಲ್ಲೆಲ್ಲ ಹೋಗಬೇಡಿ ಜಾಸ್ತಿ ಅಂತ ಬೈತಾರೆ ಅಂದ್ಬಿಟ್ಟು ನೆಕ್ಸ್ಟ್ ಬೇರೆ ಕಡೆ ಬಂದು ಹಾಗೆ ಅಂದರೆ ಹಸು ಎಲ್ಲ ಕಟ್ಟಾಕಿದ್ದಾರೆ ನಮ್ಮ ಅಪ್ಪ ಅಮ್ಮ, ಅಲ್ಲಿ ನೋಡಿಕೊಂಡು ಸುತ್ತಾಡ್ಕೊಂಡು ಬರೋಣ ಅಂತ ಅಲ್ಲಿಗೆ ಹೋಗ್ತಾಯಿದ್ದೋ. ನಾವಿಲ್ಲಿ ಬರೋಕ್ಕಿಂತ ಮುಂಚೆ ಯಾರೋ ಜೋರಾಗಿ ಕೂಗಾಡ್ತಿದ್ರು. ನಮ್ಮಪ್ಪ ಅಮ್ಮ ನಮಗೆಲ್ಲರಿಗೂ ಕೇಳಿಸ್ತು ಅದು. ಆಮೇಲೆ ನಮ್ಮಪ್ಪ ಯಾರಿಗೋ ಕಾಲ್ ಮಾಡಿ ಕೇಳಿದ್ರು. ನಮ್ಮಪ್ಪ ಕಾಲ್ ಮಾಡಿದ್ರಲ್ಲ, ಅವ್ರು ಹೇಳಿದ್ರು ನನಗೂ ಕೇಳಿಸ್ತು, ಯಾರೋ ಜೋರಾಗಿ ಕೂಗಾಡ್ತಿದ್ದಾರೆ, ನನಗೂ ಭಯ ಆಯಿತು, ಅದಕ್ಕೆ ಹೊರಟೋಗ್ತಿದ್ದೀನಿ ಅಂತ ಹೇಳಿಬಿಟ್ಟು ಅವರು ಹೊರಟೋದ್ರು. ಸೊ ನಾವಿಬ್ಬರೇ ಬೇರೆ ಬಂದ್ಬಿಟ್ಟಿದ್ವಲ್ಲ, ಭಯ ಆಗ್ತಿತ್ತು, ಧೈರ್ಯ ಬೇರೆ ಇರಲಿಲ್ಲ ಬರೋದೇನೋ ಬಂದ್ಬಿಟ್ಟು. ಹಾಗಾಗಿ ಇವರು ನಮ್ಮಪ್ಪನಿಗೆ ಕಾಲ್ ಮಾಡಿ ಬರೋಕ್ಕೆ ಅಂತ ಬನ್ನಿ ನೀವು ಅಂತ ಕರಿತಿದ್ರು. ನಮ್ಮಪ್ಪ ಸ್ವಲ್ಪ ಮಲ್ಕೊಂಡಿದ್ರು, ಆಗ್ತಾನೆ ಊಟ ಮಾಡಿಬಿಟ್ಟು, ಇಲ್ಲ ಇವಾಗಲೇ ಬರೋಕ್ಕಾಗಲ್ಲ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಅಂತ ಅಂದರು. ಸರಿ ಇನ್ನೇನು ಮಾಡೋದು, ಓಕೆ ನಾವೇ ಹೋಗೋಣ ಅಂತ ಅಂದ್ಬಿಟ್ಟು ಧೈರ್ಯ ಮಾಡಿ ಹೋಗ್ತಾ ಇದ್ದೋ ಮುಂದೆ. ಇಲ್ಲೆಲ್ಲ ಚಿರತೆ ಯಾವಾಗಲೂ ನಾಯಿ ಮರಿ ಥರ ಆರಾಮಾಗಿ ಓಡಾಡ್ಕೊಂಡಿರುತ್ತೆ, ಅದಕ್ಕೆ ಸ್ವಲ್ಪ ಓಡಾಡೋಕ್ಕೆ ಭಯ. ನಾವು ಒಂದೇ ಒಂದಿದೆ ಅಂತ ಅಂದ್ಕೊಂಡಿದ್ದು, ಬಟ್ ಇವತ್ತು ಹೋದಾಗ ಅಪ್ಪ ಹೇಳಿದ್ರು ಒಂದಲ್ಲ ಎರಡಿದೆ ಅಂತ. ಒಂದೇ ಒಂದಿದ್ರೆ ಹೆದರಿಸ್ಬಿಟ್ಟು ಏನಾದರೂ ಮಾಡಿ ಕಳಿಸ್ಬಿಡ್ಬೋದು, ಬಟ್ ಎರಡಿದ್ರೆ ಸ್ವಲ್ಪ ಅಟ್ಯಾಕ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಎರಡಿದ್ರೆ ಸ್ವಲ್ಪ ಭಯ ಆಗುತ್ತೆ ಅಂತ ಅಪ್ಪನೂ ಹೇಳ್ತಿದ್ರು. ನಾನು ಅದಕ್ಕೆ ನಮ್ಮ ಅಮ್ಮನ ಕಾಲ್ ಮಾಡಿದಾಗ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಬ್ರೊಬ್ಬರು ಎಲ್ಲೂ ಓಡಾಡ್ತಿರ್ಬೇಡಿ, ಏನಾರು ಹೋಗಬೇಕಾದ್ರೆ ಇಬ್ಬರು ಜೊತೆಲೇ ಹೋಗಿ ಜೊತೆಲೇ ಬನ್ನಿ ಅಂತ. ಏನೇ ಆದರೂ ಚಿರತೆ ಅಂದರೆ ಭಯ ಅಲ್ವಾ ಸ್ವಲ್ಪ. ಬಟ್ ಇದುವರೆಗೂ ಅಲ್ಲಿ ನಮ್ಮೂರಲ್ಲಿ ಮನುಷ್ಯರ ಮೇಲೆ ಯಾರ ಮೇಲೂ ಅಷ್ಟು ಅಟ್ಯಾಕ್ ಮಾಡಿಲ್ಲ, ಅದು ಯಾರಿಗೂ ಅಷ್ಟಾಗಿ ತೊಂದರೆ ಕೊಟ್ಟಿಲ್ಲ. ಬಂದರೆ ಹಸು, ಮೇಕೆ, ಕುರಿ ಮರಿ, ಕೋಳಿ ಮರಿ ಅದ್ರ ಮೇಲೆ ಅಷ್ಟೇ ಇದು ಮಾಡುತ್ತೆ. ಇದುವರೆಗೂ ಯಾರಿಗೂ ಮನುಷ್ಯರಿಗೆ ತೊಂದರೆ ಕೊಟ್ಟಿಲ್ಲ. ಬಟ್ ಒಂದು ಸಲ ಏನಾದರೂ ಅದು ಸ್ಟಾರ್ಟ್ ಆಯಿತು ಅಂದರೆ ಅದೇ ಕಂಟಿನ್ಯೂ ಆಗಿಬಿಡುತ್ತೆ. ಸದ್ಯಕ್ಕೆ ಆ ಥರ ಏನೂ ಆಗಿಲ್ಲ. ತುಂಬ ಸಲ ಇವರು ಕಂಪ್ಲೇಂಟ್ ಎಲ್ಲ ಮಾಡಿದ್ದಾರೆ, ಬಟ್ ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಬೋನ್ ತೊಗೊಬಂದು ಹಿಡ್ಕೊಂಡು ಹೋದ್ರೂ ನೆಕ್ಸ್ಟ್ ಊರಲ್ಲಿ ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾರಂತೆ.
ಇಲ್ಲ ಅಂದರೆ ಪಟಾಕಿ ತೊಗೊಂಡು ಹೋಗಿ ಅಂತ ಪಟಾಕಿ ಕೊಟ್ಟು ಕಳಿಸ್ತಾರಂತೆ. ಪಟಾಕಿ ಹೊಡೆದ್ರೆ ಇವತ್ತು ಬರಲ್ಲ, ಮತ್ತು ಇನ್ನೊಂದು 2 ದಿನ ಬಿಟ್ಕೊಂಡು ಮತ್ತೆ ಅಲ್ಲೇ ಬಂದು ನಿಂತಿರುತ್ತೆ ಅಂತ ಹೇಳ್ತಿರ್ತಾರೆ ನಮ್ಮಪ್ಪ ಅವರೆಲ್ಲ. ನಮಗೂ ಬೇರೆ ಇದನ್ನೆಲ್ಲ ಕೇಳಿ ಧೈರ್ಯ ಸ್ವಲ್ಪ ಕಡಿಮೆ ಆಗಿಬಿಟ್ಟಿತ್ತು. ಹಾಗಾಗಿ ಜೋರಾಗಿ ಸಾಂಗ್ ಹೇಳ್ಕೊಂಡು ಮಾತಾಡಿಕೊಂಡು ಅಲ್ಲೇ ಓಡಾಡ್ತಿದ್ದೋ. ನಮ್ಮ ಅಪ್ಪ ಅಮ್ಮ ಏನಾದ್ರು ಜೊತೇಲಿ ಬಂದಿದ್ದರೆ ಇನ್ನೂ ಸ್ವಲ್ಪ ದೂರ ಮುಂದೆ ಎಲ್ಲ ಹೋಗಿ ಬರ್ತಿದ್ದೋ, ಬಟ್ ಅವ್ರು ಇರಲಿಲ್ಲ ಅಲ್ವಾ. ನಮ್ಮಿಬ್ಬರಿಗೆ ಮುಂದೆ ಅಷ್ಟು ದೂರ ಹೋಗೋಕ್ಕೆ ಧೈರ್ಯನೂ ಇರಲಿಲ್ಲ. ಯಾಕಂದರೆ ಇಬ್ಬರೇ ಅಲ್ವಾ ಹೋಗ್ತಿರೋದು. ಆ ಫುಲ್ ಸರೌಂಡಿಂಗಲ್ಲಿ ಯಾರೂ ಇರಲಿಲ್ಲ, ಎಲ್ಲ ಹೊರಟೋಗ್ಬಿಟ್ಟಿದ್ರು. ಅಪ್ಪ ಆಲ್ರೆಡಿ ಒಂದಿಬ್ಬರು ಮೂರು ಜನಕ್ಕೆ ಕಾಲ್ ಮಾಡಿ ಕೇಳಿದರು, ಇಲ್ಲ ನಾವಿಲ್ಲ ಮನೆ ಹತ್ರ ಇದ್ದೀವಿ, ಎಲ್ಲ ಔಟ್ಸೈಡ್ ಹೊರಟೋಗ್ಬಿಟ್ಟಿದ್ದೀವಿ, ಅಲ್ಲಿಲ್ಲ ಅಂತೆಲ್ಲ ಹೇಳಿದರು. ಹಾಗಾಗಿ ನಾವಿಬ್ಬರೇ ಅಲ್ವಾ ಅಲ್ಲಿದ್ದಿದ್ದು, ಅಕಸ್ಮಾತ್ ಏನಾದರೂ ತೊಂದರೆ ಆದ್ರೂ ಸಡನ್ನಾಗಿ ಯಾರೂ ಬರಲ್ಲ ಅಂತ ಅಂದ್ಬಿಟ್ಟು ಜಾಸ್ತಿ ಮುಂದೆ ಹೋಗಲಿಲ್ಲ ನಾವು. ಅಲ್ಲೇ ನಮ್ಮ ಅಪ್ಪ ಅಮ್ಮ ಹಸು ಎಲ್ಲ ಕಟ್ಟಾಕಿದ್ರಲ್ಲ, ಅಲ್ಲೇ ಸುತ್ತ ಓಡಾಡಿಕೊಂಡು ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದೋ. ನೋಡಿ ನೋಡಿ ಅಲ್ಲಿ ತೋರಿಸ್ತಿದ್ದೀನಿ ನೋಡಿ, ಅಲ್ಲಿ ಕಾಣಿಸ್ತಿದೆ, ಬಟ್ ಅದು <laughs> ಚಿರತೆ ಅಲ್ಲ, ನಮ್ಮ ಹಸು. ತುಂಬ ದಿನದ ಹಿಂದೆ ನಮ್ಮಪ್ಪ ಅಮ್ಮ ಒಂದು ಮೇಕೆ ತೊಗೊಬಂದಿದ್ರು. ಅದು ಒಂದು ಪುಟ್ಟ ಮರಿ ಹಾಕಿದ್ದು. ಅದು ಎಷ್ಟು ಚೆನ್ನಾಗಿ ಎಷ್ಟು ಕ್ಯೂಟಾಗಿತ್ತು ಗೊತ್ತಾ. ಅದು ಪುಟ್ಟ ಮರಿ ಇದ್ದಾಗ ಹೋಗಿ ನೋಡಿದ್ದು. ಇನ್ನೊಂದು ಸ್ವಲ್ಪ ದಿನ ಏನೋ ಇನ್ನೊಂದು ವಾರ ಅಷ್ಟೇ, ಇನ್ನೊಂದು ವಾರದ ಒಳಗಡೆ ಹೋಗಿ ನೋಡೋ ಅಷ್ಟರಲ್ಲಿ ಆಲ್ರೆಡಿ ಅಮ್ಮನ ಕೇಳಿದೆ, ಎಲ್ಲಮ್ಮ ಚಿಕ್ಕ ಮರಿ ಇತ್ತಲ್ಲ ಅಂತ ಎಲ್ಲಿ ಅಂತ ಕೇಳಿದ್ದಕ್ಕೆ ಅದು ಆಲ್ರೆಡಿ ಬಂದು ಚಿರತೆ ತಿನ್ಕೊಂಡು ಹೊಂಟೋಯ್ತು ಅಂದರು. ತುಂಬ ಬೇಜಾರಾಯಿತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು ಮರಿ, ಪುಟ್ಟ ಪುಟ್ಟ ಮರಿನೆಲ್ಲ ಅದೆಷ್ಟು ಬಂದು ತಿನ್ಕೊಂಡು ಹೊಂಟೋಗ್ಬಿಟ್ಟಿದ್ಯೋ ನಮ್ಮ ಮನೆ ಹತ್ರ ಅದು. ಅದಕ್ಕೆ ಬೇಜಾರಾಗುತ್ತೆ. ಅಲ್ಲಿ ಏನು ಸಾಕಕ್ಕೂ ಹಿಂಸೆ ಅನಿಸುತ್ತೆ. ಬಟ್ ಬೇರೆ ದಾರಿ ಏನೂ ಇಲ್ಲ, ಯಾರೂ ಸರಿಯಾಗಿ ಅಲ್ಲಿ ರೆಸ್ಪಾನ್ಸ್ ಮಾಡಲ್ಲ, ಇವರು ಏನು ಮಾಡೋಕ್ಕಾಗಲ್ಲ. ತುಂಬ ಜನಕ್ಕೆ ಹೇಳಿ ಕಂಪ್ಲೇಂಟ್ ಎಲ್ಲ ಮಾಡಿದ್ದಾರೆ, ಬಟ್ ಏನು ಯೂಸ್ ಆಗ್ತಾಯಿಲ್ಲ ಅಷ್ಟೇ, ಅದೇ ಬೇಜಾರು. ಈ ವಿಷಯದ ಬಗ್ಗೆ ನಿಮಗೇನಾದರೂ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ವೀಡಿಯೋ ಮಾಡ್ಕೊತಿದ್ದಂಗೆ ಮೊಬೈಲ್ ಸ್ವಿಚ್ ಆಫ್ ಆಗೋಯಿತು, ಯಾಕೆ ಅಂತ ಗೊತ್ತಿಲ್ಲ. ವಿಡಿಯೋ ಮಾತ್ರ ರೆಕಾರ್ಡ್ ಆಗಿದೆ, ಆಡಿಯೋ ಬಂದಿಲ್ಲ, ಕಂಪ್ಲೀಟ್ ಮ್ಯೂಟ್ ಆಗಿದೆ, ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಸ್ವಿಚ್ ಆಫ್ ಆಗಿದ್ದಿದ್ದು ಫೋನ್ನ ಚಾರ್ಜ್ ಹಾಕಿ ಆನ್ ಮಾಡಿ ಅದು ವಿಡಿಯೋ ಪ್ಲೇ ಮಾಡಿದ್ಮೇಲೆ ಗೊತ್ತಾಯಿತು ವಾಯ್ಸ್ ಯಾಕೋ ಬರ್ತಾ ಇಲ್ಲ ಅಂತ. ಏನು ಪ್ರಾಬ್ಲಮ್ ಅಂತ ಗೊತ್ತೇ ಆಗಲಿಲ್ಲ. ಕೊನೆಗೆ ನಾನೇ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನಾವೇನಾದರೂ ತೋಟ ಹತ್ತಿರ ಬಂದು ಸ್ವಲ್ಪ ದೂರ ಹೊರಟೋಯ್ತು ಅಂದರೆ ಮುಗ್ದೋಯ್ತು ಕತೆ. ನಮ್ಮಪ್ಪ ಅಮ್ಮ ಇಬ್ಬರು ಕಾಲ್ ಮಾಡ್ತಾನೆ ಇರ್ತಾರೆ, ತುಂಬ ದೂರ ಹೋಗಬೇಡಿ, ಎಲ್ಲಿದ್ದೀರಾ, ಬನ್ನಿ ಬನ್ನಿ, ಇಲ್ಲಿಗೆ ಬನ್ನಿ, ಇಲ್ಲೇ ಕುತ್ಕೊಳ್ಳಿ, ಇಲ್ಲೇ ಮಾತಾಡಿ ಅಂತ. ಯಾಕಂದರೆ ಅವರು ಕಣ್ಣಾರೆ ನೋಡಿ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇದೆ. ತುಂಬ ಸಲ ನಮ್ಮ ಅಪ್ಪ ಅಮ್ಮನಿಗೆಲ್ಲ ಅಡ್ಡ ಸಿಕ್ಕಿದೆ ಹೋಗುವಾಗ ಬರುವಾಗೆಲ್ಲ ಚಿರತೆ, ಬಟ್ ನಮ್ಮ ಕಣ್ಣಿಗೆ ಯಾವತ್ತೂ ಕಾಣಿಸಿಲ್ಲ ಅಲ್ವಾ. ನಾವು ಯಾವಾಗಾದರೂ ಲೈವಾಗಿ ಒಂದು ಸಲ ನೋಡಿಬಿಟ್ರೆ ಸೊ ನಮಗೂ ಆ ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಮನೆಯವರು ಏನು ಕ್ವಶನ್ ಕೇಳಿದ್ರು, ಅಕಸ್ಮಾತ್ ಏನಾದ್ರು ಚಿರತೆ ಬಂದರೆ ನನ್ನನ್ನು ತಿನ್ಕೊಳ್ಳಿ ಅಂತ ಹೇಳ್ತೀಯೋ ಇಲ್ಲ ನಿನ್ನನ್ನೇ ತಿನ್ಕೊ ಅಂತ ಹೇಳ್ತೀಯೋ ಅಂತ ಕೇಳಿದ್ರು. ನಾನು ನನ್ನನ್ನೇ ತಿನ್ಕೊಳ್ಳಿಯಪ್ಪ, ನೀನು ಚೆನ್ನಾಗಿರು ಅಂತಂದೆ. ಬಟ್ ಅವರು ಇಲ್ಲ ಇಲ್ಲ ಹೌದು ನಾನೇ ಚೆನ್ನಾಗಿರ್ತೀನಿ, ನಿನ್ನನ್ನೇ ತಿನ್ಕೊಳ್ಳಿ ಅಂದರು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಆಮೇಲೆ ಮಂಡೆಯಿಂದ ಇವ್ರಿಗೆ 1 ವೀಕ್ ಫುಲ್ಲು ಸೆಕೆಂಡ್ ಶಿಫ್ಟ್ ಇದೆ. ಇನ್ನು ನೆಕ್ಸ್ಟ್ ಸಂಡೇವರೆಗೂ ಇಲ್ಲಿ ಅಮ್ಮ ಮನೆ ಹತ್ರ ಬರೋಕ್ಕಾಗಲ್ಲ. ಬಂದ್ರೂ ಸಂಜೆ ಟೈಮ್ ಬರೋಕ್ಕಾಗಲ್ಲ, ಬೆಳಿಗ್ಗೆನೇ ಬಂದು ಹಾಲೆಲ್ಲ ತೊಗೊಂಡು ಹೊರಟೋಗ್ಬಿಡ್ಬೇಕು. ಹಿಂಗೆಲ್ಲ ತುಂಬ ಹೊತ್ತಿದ್ದು ವೀಡಿಯೋಸ್ ಮಾಡ್ಕೊಳ್ಳೋದು, ರೀಲ್ಸ್ ಎಲ್ಲ ಮಾಡೋಕ್ಕೇನೂ ಆಗಲ್ಲ. ಹಾಗಾಗಿ ಇನ್ನೂ ಟೈಮ್ ಆಗಿಲ್ವಲ್ಲ, ಇನ್ನೂ ಟೈಮ್ ಇದೆಯಲ್ಲ, ರೀಲ್ಸ್ ಆದರೂ ಮಾಡೋಣ ಅಂತ ಅಂದ್ಕೊಂಡು ರೀಲ್ಸ್ ಎಲ್ಲ ಮಾಡ್ತಿದ್ದು. ಅಷ್ಟರಲ್ಲಿ ಟೈಮ್ ಆಗೋಯ್ತು. ಆಮೇಲೆ ಅಪ್ಪ ಕಾಲ್ ಮಾಡ್ತಿದ್ರು, ಟೈಮ್ ಆಯಿತು ಹೋಗೋಣ ಬನ್ನಿ ಅಂತ. ನಾವು ಲೇಟಾಗಿ ಏನಾದರೂ ಹೋದರೆ ಚಳಿ ಆಗಿಬಿಡುತ್ತೆ, ಕೋಲ್ಡ್ ಆಗುತ್ತೆ ಆಮೇಲೆ ಅಂದ್ಬಿಟ್ಟು ಹೊರಟು ಬಿಡೋಣ ಬೇಗ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಹೊರಟು ನಾವು ನಮ್ಮ ಮನೆಗೆ ಬಂದು ಅವರು ಅಪ್ಪ ಅಮ್ಮ ಮನೆಗೆ ಹೋದರು. ಆಮೇಲೆ ಅಮ್ಮ ಮನೆಯಿಂದ ನಾನು ಹಾಲೆಲ್ಲ ತೊಗೊಂಬಂದಿದ್ನಲ್ಲ, ಸೊ ಅದನ್ನು ಕಾಯಿಸೋಕ್ಕೆ ಅಂತ ಇಡ್ತಿದ್ದೆ. ನಾನು ಯಾವಾಗಲೂ ಅಮ್ಮ ಮನೆಯಿಂದ ಬಂದಿದ್ದ ತಕ್ಷಣ ಫಸ್ಟು ಬಂದಿದ್ದ ತಕ್ಷಣವೇ ಅಡುಗೆ ಮನೆಗೆ ಹೋಗಿ ಹಾಲು ಕಾಯೋಕಿಟ್ಟು ಹಾಲು ಕಾಯಿಸಿ ಎತ್ತಿಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ ನನಗೆ. ಅದನ್ನು ಫಸ್ಟು ಮುಗಿಸ್ಬಿಡ್ಬೇಕು ನಾನು. ಆಮೇಲೆ ಅಮ್ಮ ಮನೇಲೇ ನಾನ್ ವೆಜ್ ಮಾಡಿದ್ರಲ್ಲ, ಅದನ್ನೇ ತೊಗೊಬಂದಿದ್ದೆ. ಚಪಾತಿ ಜೊತೆಗೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ, ತುಂಬ ದಿನ ಆಯಿತು ಚಪಾತಿ ಮಾಡಿ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡಿಟ್ಟೆ. ಅದಾದಮೇಲೆ ಸ್ವಲ್ಪ ಅಮ್ಮಂಗೆ ಕಾಲ್ ಮಾಡಿ ಮಾತಾಡಿಕೊಂಡು ಬಂದು ಚಪಾತಿ ಎಲ್ಲ ಮಾಡಿ ಇಬ್ಬರು ಊಟ ಮುಗಿಸಿ ಮಲ್ಕೊಂಡು. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.